ಓವರ್ ಥಿಂಕಿಂಗ್ ಅಲ್ಲಿ ಒಂದೊಂದ್ಸತಿ ನೆಗೆಟಿವ್ ಥಾಟ್ಸ್ ಬರೋದೇ ಜಾಸ್ತಿ. ನಾನು ಏನಾದ್ರು ದಿಢೀರ್ ಅಂತ ಸತ್ತೋಗ್ಬಿಟ್ರೆ, ನಮ್ಮನೆಯವ್ರು ಬೇರೆ ಮದುವೆ ಮಾಡ್ಕೊಂಬಿಟ್ರೆ, ಅವಳ ನನ್ನ ಮಗ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ, ಆದ್ರೂ ಚಾನ್ಸೇ ಇಲ್ಲ. ಪಾಪ ಬ್ಯಾಚುಲರ್ಸ್ಗೆ ಹುಡುಗಿರ್ ಸಿಗದ್ರೆ ಮನ್ ಮನೆ ಅಲಿತಿದಾವೆ. ಇನ್ನು ಈ ಸೆಕೆಂಡ್ ಹ್ಯಾಂಡ್ ಅಂಕಲ್ಗಳಿಗೆ ಯಾರು ಕೊಟ್ಟಾರು ಹೆಣ್ಣ? ಆದ್ರೂ ಪ್ರಪಂಚದಲ್ಲಿ ವಿಚಿತ್ರಗಳು ನಡೆಯುತ್ತೆ ಅಂತಾರೆ. ದಿಢೀರ್ ಅಂತ ಈ ವಿಚಿತ್ರನ ನಡೆದೋಗ್ಬಿಟ್ರೆ ನಮ್ಮ ಹುಷಾರಲ್ಲಿ ನಾವಿರ್ಬೇಕಪ್ಪ.
ಅಕ್ಕ, ಒಂದು ಹಾಡು ಹಾಡು.
ಕಾಯುತ್ತೀನಿ ಕೊನೆವರೆಗೂ.
ಸ್ವಲ್ಪ ಜೋರಾಗಿ ಹಾಡು, ಏನು ಕೆಲಸವಾಗತ್ ನಂಗೆ.
ಕಾಯುತ್ತೀನಿ ಕೊನೆವರೆಗೂ.
ಇನ್ನ ಸ್ವಲ್ಪ ಜೋರಾಗಿ ಹಾಡು.
ನಂಗೆ ಹಾಡಕ್ ಬರಲ್ಲ, ನಂಗೆ ಹಾಡಕ್ ಬರೋದು ಇಷ್ಟ, ನನ್ ಗಂಟ್ಲ ಆರಾಮಿಲ್ಲ.
ಈ ಜಗತ್ತೊಳಗ ಏನು ಕೆಲಸ ಇಲ್ಲ ಮಾಡಾಕ ಅನ್ನೋರು ಇಬ್ಬರೇ ಜನ. ಒಂದನೇದ್ದು ನಾನು, ಎರಡನೇದ್ದು ನೀವ. ನೀವೇನು ಇನ್ಸ್ಟಾಗ್ರಾಮ್ ಒಳಗೆ IAS IPS exam ಏನಾರ ಓದಾಕತ್ತೀರನ? ಇಲ್ಲದಲ್ಲ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವ.